ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ BB News Kannada. ನಾನು ಅಕ್ಷತಾ. ಅಂದು ಭಾರತ ಪಾಕಿಸ್ತಾನದ ಮೇಲೆ ನಿರ್ಣಾಯಕ ದಾಳಿ ನಡೆಸಿದ್ರೆ ಇಂದಿನ ಭೌಗೋಳಿಕ ನಕ್ಷೆ, ರಾಜಕೀಯ ಸಮೀಕರಣ ಮತ್ತು ದಕ್ಷಿಣ ಏಷ್ಯಾದ ಶಾಂತಿ ಯುದ್ಧದ ಬೌಂಡ್ರಿ ಸಂಪೂರ್ಣ ಬದಲಾಗ್ತಾ ಇತ್ತಾ? ಈ ಪ್ರಶ್ನೆ ಮತ್ತೆ ಮುನ್ನೆಲೆಗೆ ತಂದಿದ್ದಾರೆ ಅಮೆರಿಕದ ಗುಪ್ತಚರ ಸಂಸ್ಥೆ ಸಿಐಎಯ ಮಾಜಿ ಅಧಿಕಾರಿಯಾದ ರಿಚರ್ಡ್ ಬಾರ್ಲೋ. ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಆರಂಭ ಪಾಕಿಸ್ತಾನದ ಕಹುತಾ ಪರಮಾಣು ಸ್ಥಾವರದಲ್ಲಿ ನಡೀತಾ ಇದ್ದ ಗುಪ್ತ ಚಟುವಟಿಕೆಗಳನ್ನ ಭಾರತ, ಇಸ್ರೇಲ್ ಮತ್ತು ಅಮೆರಿಕ ಎಲ್ಲರೂ ತಿಳಿದಿದ್ರು. ಆದ್ರೆ ಕ್ರಮ ಕೈಗೊಳ್ಳಲು ಹಿಂಜರಿತ. ಅದು ಇತಿಹಾಸದಲ್ಲಿ ಅಣ್ವಸ್ತ್ರದ ಅತ್ಯಂತ ದೊಡ್ಡ ಮಿಸ್ಡ್ ಅಪಾರ್ಚುನಿಟಿ ಎಂದು ರಿಚರ್ಡ್ ಬಾರ್ಲೋ ಹೇಳಿದ್ದಾರೆ. ಎಎನ್ಐಗೆ ನೀಡಿದ ವಿಶೇಷ ಸಂದರ್ಶನದಲ್ಲಿ ರಿಚರ್ಡ್ ಬಾರ್ಲೋ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಪಾಕಿಸ್ತಾನ ಇಂದು ಅಣ್ವಸ್ತ್ರ ಹೊಂದಿರುವುದಕ್ಕೆ ಭಾರತದ ನಿಷ್ಕ್ರಿಯತೆ ಕಾರಣ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಭಾರತ ಇಸ್ರೇಲ್ ಜಂಟಿಯಾಗಿ ಪಾಕಿಸ್ತಾನದ ಕಹುತಾ ಪರಮಾಣು ಸ್ಥಾವರದ ಮೇಲೆ ವೈಮಾನಿಕ ದಾಳಿ ಯೋಜನೆ ರೂಪಿಸಿದ್ದವು. ಆದರೆ ಕೊನೆಯ ಕ್ಷಣದಲ್ಲಿ ಇಂದಿರಾ ಗಾಂಧಿಯವರು ಅನುಮತಿ ನಿರಾಕರಿಸಿದ್ರು. ಅದು ಇತಿಹಾಸದ ತಪ್ಪು ತಿರುವಾಗಿತ್ತು. ಬಾರ್ಲೋ ಹೇಳುವಂತೆ ಇಂದಿರಾ ಗಾಂಧಿಯವರು ಈ ನಿರ್ಧಾರದಿಂದ ಹಿಂದೆ ಸರಿದಿದ್ದು ಅನೇಕ ಕಾರಣಗಳಿಂದ. ಆ ಕಾರಣಗಳು ಯಾವುದು ನೋಡೋಣ. ಪೂರ್ಣ ಪ್ರಮಾಣದ ಯುದ್ಧದ ಭೀತಿ. ಪಾಕಿಸ್ತಾನದ ಸ್ಥಾವರದ ಮೇಲೆ ದಾಳಿ ಮಾಡಿದ್ರೆ ಎರಡೂ ದೇಶಗಳು ಯುದ್ಧದ ದಾರಿಗೆ ಹೋಗಬಹುದೆಂಬ ಆತಂಕ. ಅಂತಾರಾಷ್ಟ್ರೀಯ ಒತ್ತಡ, ಅಣ್ವಸ್ತ್ರ ದಾಳಿ, ಭಾರತದ ಮೇಲೆ ಜಾಗತಿಕ ನಿರ್ಬಂಧ ತರುವ ಸಾಧ್ಯತೆ. ಅಮೆರಿಕಾದ ವಿರೋಧ. ಆ ಸಮಯದಲ್ಲಿ ಅಮೆರಿಕಕ್ಕೆ ಪಾಕಿಸ್ತಾನ ಸೋವಿಯತ್ ವಿರುದ್ಧದ ಪ್ರಮುಖ ಮಿತ್ರ ರಾಷ್ಟ್ರವಾಗಿತ್ತು. ಹೌದು, ಶೀತ ಯುದ್ಧದ ಕಾಲ. ಅಮೆರಿಕ ಸೋವಿಯತ್ ವಿರುದ್ಧ ಹೋರಾಟಕ್ಕೆ ಪಾಕಿಸ್ತಾನದ ನೆರವು ಬೇಕಾಗಿತ್ತು. ಅದಕ್ಕಾಗಿ ಅಮೆರಿಕ ಕಣ್ಮುಚ್ಚಿ ಪಾಕಿಸ್ತಾನದ ಅಣ್ವಸ್ತ್ರ ಚಟುವಟಿಕೆಗಳನ್ನ ಕಡೆಗಣಿಸಿತು. ಅಂತಿಮವಾಗಿ ಪಾಕಿಸ್ತಾನ ನ್ಯೂಕ್ಲಿಯರ್ ಬಾಂಬ್ ಪಡೆದ ಮೊದಲ ರಾಷ್ಟ್ರವಾಯಿತು. ಇಸ್ರೇಲ್ ಆ ಸಮಯದಲ್ಲಿ ಪಾಕಿಸ್ತಾನದ ಯೋಜನೆಯನ್ನ ಇಸ್ಲಾಮಿಕ್ ಬಾಂಬ್ ಎಂದು ಕರೀತಾ ಇತ್ತು. ಇದು ಮುಂದಿನ ಕಾಲದಲ್ಲಿ ಇರಾನ್ ಅಥವಾ ಇತರ ವಿರೋಧಿ ರಾಷ್ಟ್ರಗಳಿಗೆ ತಂತ್ರಜ್ಞಾನ ತಲುಪಿಸಬಹುದು ಎಂಬ ಆತಂಕದಿಂದ ಇಸ್ರೇಲ್ ದಾಳಿ ಮಾಡಲು ಸಿದ್ಧವಾಗಿತ್ತು. ಆದ್ರೆ ಭಾರತದಿಂದ ಹಸಿರು ನಿಶಾನೆ ಬರಲಿಲ್ಲ. ಹೀಗಾಗಿ ಪ್ರಶ್ನೆ ಬರುವುದು ಸಹಜ, ಒಂದ್ ವೇಳೆ ಭಾರತ ಮತ್ತು ಇಸ್ರೇಲ್ ದಾಳಿ ನಡೆಸಿದ್ರೆ ಏನಾಗ್ತಾ ಇತ್ತು? ಬಾರ್ಲೋ ಅವರ ವಿಶ್ಲೇಷಣೆಯ ಪ್ರಕಾರ ಪಾಕಿಸ್ತಾನ ಅಣ್ವಸ್ತ್ರ ರಾಷ್ಟ್ರವಾಗುವುದೇ ಆಗ್ತಾ ಇರಲಿಲ್ಲ. ಕಾರ್ಗಿಲ್ನಂತಹ ಯುದ್ಧಗಳು ಪರಮಾಣು ಭೀತಿಯ ನೆರಳಿನಲ್ಲಿ ನಡೀತಾ ಇರಲಿಲ್ಲ.
ಎಕ್ಯೂ ಖಾನ್ ಮೂಲಕ ಉತ್ತರ ಕೊರಿಯಾ, ಲಿಬಿಯಾ ಮುಂತಾದ ರಾಷ್ಟ್ರಗಳಿಗೆ ಅಣ್ವಸ್ತ್ರ ತಂತ್ರಜ್ಞಾನ ಮಾರಾಟವಾಗುವುದೇ ತಪ್ಪಿಸಬಹುದಾಗಿತ್ತು. ಒಂದೆಡೆ ಅಣ್ವಸ್ತ್ರದ ಶಕ್ತಿಯು ಭಾರತವನ್ನ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಎತ್ತಿರಿಸಿದೆ. ಆದ್ರೆ ಅದೇ ಶಕ್ತಿ ಪಾಕಿಸ್ತಾನದಲ್ಲೂ ಹುಟ್ಟಿದ್ದು ದಕ್ಷಿಣ ಏಷ್ಯಾದ ಶಾಂತಿಗೆ ಶಾಶ್ವತ ಭೀತಿ ತಂದಿದೆ. ಆದ್ರೆ ಇಂದ್ರಮ್ಮರ ನಿಲುವು ಅಸ್ಪಷ್ಟವೇ? ಇಲ್ಲ. ಕೆಲ ತಜ್ಞರ ಪ್ರಕಾರ ಅವರು ಯುದ್ಧವನ್ನ ತಪ್ಪಿಸಿ ರಾಜತಾಂತ್ರಿಕವಾಗಿ ಭಾರತವನ್ನ ಸುರಕ್ಷಿತವಾಗಿಟ್ಟರು. ಅವರ ದೃಷ್ಟಿಯಲ್ಲಿ ಯುದ್ಧ ಗೆಲ್ಲುವುದೇ ಮಹತ್ವವಲ್ಲ, ರಾಷ್ಟ್ರ ಉಳಿಯುವುದು ಮುಖ್ಯ. ಆದ್ರೆ ಬಾರ್ಲೋ ಅವರ ಹೇಳಿಕೆ ಹೊಸ ಚರ್ಚೆಯನ್ನ ಹುಟ್ಟು ಹಾಕಿದೆ. ಅದು ಇತಿಹಾಸದ ರಾಜತಾಂತ್ರಿಕ ಸ್ಮಾರ್ಟ್ ಮೂವ್ ಆಗಿತ್ತಾ ಅಥವಾ ಒಂದು ತೀರ್ಮಾನಿಕ ಪ್ರಮಾದ? ಒಂದು ನಿರ್ಧಾರ, ಒಂದು ಕ್ಷಣ ಇಡೀ ಉಪಖಂಡದ ಭವಿಷ್ಯವನ್ನ ಬದಲಾಯಿಸಬಹುದಿತ್ತು. ಅಂದು ಭಾರತ ದಾಳಿ ನಡೆಸಿದ್ರೆ ಇಂದು ಪಾಕಿಸ್ತಾನ ಅಣ್ವಸ್ತ್ರ ರಾಷ್ಟ್ರವಾಗದೇ ಇರಬಹುದಿತ್ತು. ಆದ್ರೆ ಆಗ ಭೌಗೋಳಿಕ ಶಾಂತಿಯು ಇರದೇ ಇರಬಹುದಿತ್ತು. ಹೀಗೆ ನೋಡ್ತಾ ಇರಿ BB News Kannada, ಇದು ಕನ್ನಡಿಗರ ಧ್ವನಿ.